ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ವೃತ್ತಿಯಲ್ಲಿ ಪ್ರಮೋಷನ್ ಯಾವ ಥರ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿಮಗೇನಾದರೂ ನೀವೇನಾದರೂ ಒಂದು ಜಾಬಲ್ಲಿದ್ದರೆ ನಿಮಗೆ ಪ್ರಮೋಷನ್ ಅಂದರೆ ಬಡ್ತಿ ಬಡ್ತಿ ಸಿಗುವಂಥ ಯೋಗ ಇದೆ ಅಥವಾ ಇಲ್ವಾ, ಯಾವ ಥರ ಒಂದು ಕಾಂಬಿನೇಷನ್ ಇದ್ದರೆ ನಿಮಗೆ ಜಾ ಜಾಬಲ್ಲಿ ಪ್ರಮೋಷನ್ ಸಿಗ್ತದೆ ಅಂತ ಈ ವಿಡಿಯೋದಲ್ಲಿ ಡೀಪಾಗಿ ತಿಳ್ಕೊಳ್ತಾ ಹೋಗೋಣ. ಇದು ನಿಮಗೆ ಸಾಮಾನ್ಯವಾಗಿ ತಮ್ಮ ನಿಮಗೆ ಸಿಂಪಲಾಗಿ ತಿಳಿದ್ರೆ ನಿಮಗೆ ನಿಮಗೇನೆ ಗೊತ್ತಾಗುತ್ತೆ ಜಾತಕದಲ್ಲಿ ಬಡ್ತಿ ಸಿಗುವಂಥ ಯೋಗ ಇದೆಯಲ್ಲ ಅಥವಾ ಇಲ್ಲ ಅಂತ. ಇದಕ್ಕೆ ಕೆಲವೆಲ್ಲ ಮೇನ್ ರೂಲ್ಸ್ ಇದೆ. ಇಲ್ಲಿ ಆರನೇ ಮನೆ ಮತ್ತು ಹತ್ತನೇ ಮನೆ ಜಾತಕದಲ್ಲಿ ನಿಮಗೆ ಒಂದು ಸರ್ವಿಸ್ ಅಂದರೆ ಜಾಬನ್ನು ಸೂಚಿಸ್ತದೆ. ಉದಾಹರಣೆಗೆ ನಿಮ್ಮದು ಲಗ್ನ ತಿಳ್ಕೊಳ್ಳಿ. ಲಗ್ನದ ಆರನೇ ಮನೆ ಒಂದು ಎರಡು ಮೂರು ನಾಲ್ಕು ಐದು ಆರು, ಆಮೇಲೆ ಏಳು ಎಂಟು ಒಂಬತ್ತು ಹತ್ತು. ಆರನೇ ಮನೆ ಮತ್ತು ಹತ್ತನೇ ಮನೆ ನಿಮಗೆ ಜಾಬಲ್ಲಿ ಜಾಬನ್ನು ಸೂಚಿಸ್ತದೆ. ಆರನೇ ಮನೆ ಕೂಡ ಕೆಲಸ, ಹತ್ತನೇ ಮನೆ ಕೂಡ ಕೆಲಸ. ಈ ಎರಡು ಸ್ಥಾನಗಳು ಮೊದಲು ತುಂಬ ಚೆನ್ನಾಗಿರಬೇಕು. ಆರನೇ ಮನೆ ಅಧಿಪತಿ ತುಂಬ ಒಳ್ಳೆ ವೆಲ್ ಪ್ಲೇಸ್ಡ್ ಆಗಿರಬೇಕು, ಹತ್ತನೇ ಮನೆ ಅಧಿಪತಿ ವೆಲ್ ಪ್ಲೇಸ್ ಪ್ಲೇಸ್ಡ್ ಆಗಿರಬೇಕು. ಮತ್ತು ಎರಡನೇ ಮನೆ ಅಧಿಪತಿ ಕೂಡ ಹಾಗೆ. ಎರಡನೇ ಮನೆ ಅಧಿಪತಿ ಅಂದರೆ ನಿಮ್ಮದು ಅರ್ನಿಂಗ್, ನಿಯಮಿತವಾಗಿ ಬರುವಂಥ ಒಂದು ಅರ್ನಿಂಗು ಕೂಡ ಚೆನ್ನಾಗಿರಬೇಕು. ಇದು ನಾವು ಕೆಲವು ಬೇಸಿಕ್ ರೂಲ್ಸ್ ನೋಡೋಣ. ಆರು ಮತ್ತು ಹತ್ತರ ಹತ್ತನೇ ಮನೆ ಅಧಿಪತಿಗಳು ಶುಭ ಗ್ರಹಗಳ ದೃಷ್ಟಿಯಲ್ಲಿರಬೇಕು. ಈ ಆರನೇ ಮನೆ ಅಧಿಪತಿ ಮತ್ತು ಹತ್ತನೇ ಮನೆ ಅಧಿಪತಿಗೆ ಶುಭ ಗ್ರಹಗಳ ದೃಷ್ಟಿ ಇರಬೇಕು. ಶುಭ ಗ್ರಹಗಳ ದೃಷ್ಟಿ ಅಂದರೆ ಶುಕ್ರ, ಬುಧ, ಚಂದ್ರ ಈ ಥರ ಈ ಥರ ಶುಭ ಗ್ರಹಗಳ ದೃಷ್ಟಿ ಇರಬೇಕು, ಗುರು ದೃಷ್ಟಿ ಇರಬೇಕು. ಮತ್ತು ಒಂಬತ್ತು ಹತ್ತು ಹನ್ನೊಂದು ಅಥವಾ ಅದರ ಅಧಿಪತಿ ಜೊತೆ ಲಿಂಕ್ ಇರಬೇಕು. ಈ ಆರನೇ ಮನೆ ಮತ್ತು ಹತ್ತನೇ ಮನೆ ಅಧಿಪತಿಗೆ ಒಂಬತ್ತನೇ ಮನೆ ಅಧಿಪತಿ, ಹತ್ತನೇ ಮನೆ ಅಧಿಪತಿ, ಹನ್ನೊಂದನೇ ಮನೆ ಅಧಿಪತಿಯ ಕನೆಕ್ಷನ್ ಇರಬೇಕು. ಹನ್ನೊಂದು ಒಂಬತ್ತು ಹತ್ತು ಹನ್ನೊಂದು ಮನೆ ಅಧಿಪತಿ ಇದರ ಜೊತೆಗಿರಬೇಕು ಅಥವಾ ಇದರ ಜೊತೆ ದೃಷ್ಟಿ ಇರಬೇಕು. ಆವಾಗ ನಿಮಗೆ ಪ್ರಮೋಷನ್ ಸಿಗುವಂಥ ಒಂದು ಸಂಭವನೀಯತೆ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಮತ್ತು ಜಾತಕದಲ್ಲಿ ಒಂದು ಪ್ರಬಲವಾದಂಥ ರಾಜಯೋಗ ಇರಬೇಕು. ವೃತ್ತಿಯಲ್ಲಿ ಪ್ರಮೋಷನ್ ಸಿಗಬೇಕಾದ್ರೆ ಜಾತಕದಲ್ಲಿ ಯಾವುದಾದ್ರೂ ಒಂದು ರಾಜಯೋಗ ಇರಬೇಕು ಅಥವಾ ಎರಡು ರಾ ಒಂದಕ್ಕಿಂತ ಹೆಚ್ಚು ರಾಜಯೋಗ ಇದ್ದರೂ ಕೂಡ ಓಕೆ ಇರ್ತದೆ ಅಂತ ಹೇಳ್ಬೋದು. ನಂತರ ಲಗ್ನ ಅಥವಾ ಚಂದ್ರನಿಂದ ಹತ್ತು ಮತ್ತು ಹನ್ನೊಂದನೇ ಮನೆ ಅಧಿಪತಿಗಳಿಗೆ ಶುಭ ಗ್ರಹಗಳ ದೃಷ್ಟಿ ಇರಬೇಕು. ಹತ್ತು ಮತ್ತು ಹನ್ನೊಂದನೇ ಮನೆ ಅಧಿಪತಿಗೆ ಶುಭ ಗ್ರಹಗಳ ದೃಷ್ಟಿ ಇದ್ದರೂ ಕೂಡ ನಿಮಗೆ ವೃತ್ತಿಯಲ್ಲಿ ಒಂದು ಬಡ್ತಿ ಸಿಕ್ತಂತ ಹೇಳ್ಬೋದು. ಮತ್ತು ಒಂಬತ್ತನೇ ಮನೆ ಅಧಿಪತಿ ಆರರಲ್ಲಿದ್ದರೆ, ಈ ಒಂಬತ್ತನೇ ಮನೆ ಅಧಿಪತಿ ಏನಾದರೂ, ಈ ಭಾಗ್ಯ ಅಧಿಪತಿ ಏನಾದರೂ ಆರನೇ ಮನೆಯಲ್ಲಿದ್ದರೆ, ಇಲ್ಲಿ ಒಂಬತ್ತನೇ ಮನೆ ಅಧಿಪತಿ ಶನಿ, ಇದು ಕೂಡ ಬಡ್ತಿ ಸಿಗುತ್ತೆ. ಒಂಬತ್ತನೇ ಮನೆ ಅಧಿಪತಿ ಹತ್ತನೇ ಮನೆಯಲ್ಲಿದ್ದರೂ ಕೂಡ ತುಂಬ ಚೆನ್ನಾಗಿ ಬಡ್ತಿ ಸಿಗುತ್ತೆ ಅಂತ ಹೇಳ್ಬೋದು ನಿಮಗೆ.
ನಂತರ ಒಂಬತ್ತನೇ ಮನೆ ಅಧಿಪತಿಗೆ ಅಧಿಪತಿ ಆರನೇ ಮನೆಗೆ ಅಥವಾ ಹತ್ತನೇ ಮನೆ ಅಧಿಪತಿಗೆ ದೃಷ್ಟಿ ಇದ್ದರೂ ಕೂಡ ಅಥವಾ ಅದ್ರ ಜೊತೆ ಇದ್ದರೂ ಕೂಡ ನಿಮಗೆ ಬಡ್ತಿ ಸಿಗುತ್ತೆ. ಇನ್ನೊಂದು ಅಂತ ಹೇಳಿದ್ರೆ ಹಠಾತ್ ಬಡ್ತಿ, ಅಂದರೆ ಪಕ್ಕನೆ ನಿಮಗೆ ಆಕಸ್ಮಿಕ ಆಗುವಂಥ ಬಡ್ತಿ ಯಾವ ಥರ ಇರುತ್ತೆ ಅಂತ ನೋಡೋಣ. ಪ್ರಮೋಷನ್ನು ಎರಡು ಒಂಬತ್ತು ಅಥವಾ ಹನ್ನೊಂದನೇ ಮನೆ ಹನ್ನೊಂದನೇ ಮನೆ, ಎರಡನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಅಧಿಪತಿಗಳು ಹತ್ತು ಮತ್ತು ಹತ್ತನೇ ಮನೆ ಅಧಿಪತಿ ಜೊತೆ ಲಿಂಕ್ ಇರಬೇಕು. ಈ ನಾನು ಹೇಳಿರುವಂಥ ಒಂದು ಲಾರ್ಡು ಎರಡನೇ ಮನೆ ಎರಡನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಅಧಿಪತಿಗಳು ಹತ್ತನೇ ಮನೆ ಅಧಿಪತಿ ಜೊತೆಗೆ ಸಂಬಂಧ ಇದ್ದರೂ ಕೂಡ ನಿಮಗೆ ಹಠಾತ್ ಬಡ್ತಿ ಸಿಗುತ್ತೆ, ತುಂಬ ಒಂದು ಬೇಗನೆ ಪ್ರಮೋಷನ್ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಆರನೇ ಮನೆ ಅಧಿಪತಿ ಕೂಡ ತುಂಬ ಸ್ಟ್ರಾಂಗ್ ಇರಬೇಕು. ಆರನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಇರಬೇಕು. ಇಲ್ಲಿ ಪಾಪಗ್ರಹಗಳು ಇರಬಾರ್ದು. ಆರನೇ ಮನೆ ಅಧಿಪತಿ ಶುಭ ಗ್ರಹಗಳ ದೃಷ್ಟಿ ಇದ್ದರೂ ಕೂಡ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಹತ್ತನೇ ಮನೆ ಅಧಿಪತಿ ಏನಾದರೂ ಐದನೇ ಮನೆಯಲ್ಲಿದ್ದರೆ, ಇಲ್ಲಿ ಹತ್ತನೇ ಮನೆ ಅಧಿಪತಿ ಯಾರಾಗ್ತಾರೆ? ಗುರು ಆಗ್ತಾರೆ. ಹತ್ತನೇ ಮನೆ ಅಧಿಪತಿ ಐದು ಐದನೇ ಮನೆಯಲ್ಲಿದ್ದರೆ ಜೊತೆಗೆ ಶುಭ ಗ್ರಹಗಳ ದೃಷ್ಟಿ ಇದ್ದರೂ ಕೂಡ ನಿಮಗೆ ಬೇಗ ಪ್ರಮೋಷನ್ ಸಿಗುವಂಥ ಒಂದು ಚಾನ್ಸ್ ಬಹುತೇಕ ಇರ್ತದೆ ಅಂತ ಹೇಳ್ಬೋದು. ಇದು ಜಾತಕದಲ್ಲಿ ಪ್ರಮೋಷನ್ ಸಿಗುವಂಥ ಒಂದು ಯೋಗಗಳು. ಇನ್ನೊಂದು ಸಲ ಬ್ರೀಫಾಗಿ ಹೇಳ್ತೀನಿ ನೋಡಿ. ಆರನೇ ಮನೆ ಮತ್ತು ಹತ್ತನೇ ಮನೆ ಅಧಿಪತಿಗಳು.